ನಮಸ್ಕಾರ ಬಾಸು ಎಲ್ರಿಗೂ, welcome back to my YouTube channel. Yes, latest ಆಗಿ ಇವಾಗ ರೀಸೆಂಟಾಗಿ ಸಿಕ್ಕಾಪಟ್ಟೆ ಅಪ್ಡೇಟ್ ಬರ್ತಾ ಇದ್ದಾವೆ. ಅದು ನಮ್ಮ ಡಿ ಬಾಸ್ ದರ್ಶನ್ ಸರ್ ಅವರ ಮೂವಿಗಳು ಸಿಕ್ಕಾಪಟ್ಟೆ ರೀ ರಿಲೀಸ್ ಆಗ್ತಾ ಇದ್ದಾವೆ. ಅದರಲ್ಲಿ ಶಾಸ್ತ್ರಿ ಆಗಿರ್ಬೋದು, ಕರಿಯ ಆಗಿರ್ಬೋದು, ಹಾಗೆ ರೀಸೆಂಟಾಗಿ ನವಗ್ರಹ ಮೂವಿ ಕೂಡ ರಿಲೀಸ್ ಆಗಿತ್ತು. ಡಿ ಬಾಸ್ ಫ್ಯಾನ್ಸ್ಗಳು ಮತ್ತೆ ಅದನ್ನು 16 ವರ್ಷಗಳ ಹಿಂದೆ ರಿಲೀಸ್ ಆದಂಥ ಮೂವಿನ ಮತ್ತೆ ಅದನ್ನು ಇವಾಗ ರೀ ರಿಲೀಸ್ ಮಾಡಿಕೊಂಡು ಮತ್ತೆ ಸಕ್ಸಸ್ಸನ್ನು ಕಂಡಿದ್ದಾರೆ ಅಂತಲೇ ಹೇಳ್ಬೋದು. ತೂಗುದೀಪ ಅವರು, ದಿನಕರ್ ತೂಗುದೀಪ್ ಸರ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಆ ಮೂವಿನ ಕ್ಯಾರೆಕ್ಟರ್ ಬಂದ್ಬಿಟ್ಟು ಜಗ್ಗು ಅನ್ನೋ ಕ್ಯಾರೆಕ್ಟರ್ನ ಒಂದು ವಿಲ್ಲನ್ ಲುಕ್ದಲ್ಲಿ ತೋರಿಸಿದಂಥ ಕ್ಯಾರೆಕ್ಟರ್ಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ಗಳು ಫಿದಾ ಆಗಿದ್ದರು. ಒಟ್ಟಿನಲ್ಲಿ ಇವಾಗ ಅದು ಕೂಡ successful 1 week successful running ಆಗ್ತಾ ಇದೆ. ಆದರೂ ಕೂಡ ಇವಾಗ ನೆಕ್ಸ್ಟ್ ಮತ್ತು ಡಿ ಬಾಸ್ ದರ್ಶನ್ ಸರ್ ಅವರ ಮೂವಿ Krantiveera sangolli rayanna ಮತ್ತೆ ಇವಾಗ ಇದೇ ತಾರೀಕು, ಇದೇ ತಿಂಗಳು, ನೆಕ್ಸ್ಟ್ ನವೆಂಬರ್ 22ನೇ ತಾರೀಕಿಗೆ ಅದು ಕೂಡ ಇವಾಗ ಮತ್ತೆ 120ರಿಂದ 200 ಥಿಯೇಟ್ರಲ್ಲಿಯೂ ಕೂಡ ರಿಲೀಸ್ ಮಾಡೋದಕ್ಕೆ ರೆಡಿ ಇದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಸಾಕಷ್ಟು ಈ ಮೂವಿ ಸಿಕ್ಕಾಪಟ್ಟೆ ದಾಖಲೆನ ಬರೆದಿತ್ತು ಹಿಂದ್ಗಡೆ. ಇದು ಆಲ್ಮೋಸ್ಟು ಹಿಂದೆ ರಿಲೀಸ್ ಆದಂಥ ಸಮಯದಲ್ಲಿ ಆಲ್ಮೋಸ್ಟ್ ಇದೊಂದು ಒಂದು ವರ್ಷದವರೆಗೂ ಕೆಲವೊಂದು ಥಿಯೇಟ್ರ್ಗಳಲ್ಲಿ ಓಡಿದೆ ಅಂತಲೂ ಕೂಡ ಹೇಳಿದರು. ಯಾಕಂದ್ರೆ ಅಷ್ಟು ಹಿಟ್ಟಾಗಿತ್ತು. ಒಬ್ಬ ವೀರ ಯೋಧನ ಕಥೆ ಇಟ್ಕೊಂಡು ಒಬ್ಬರು ಡೈರೆಕ್ಟರ್ ಮತ್ತು ಪ್ರೊಡ್ಯೂಸರ್ ಆದಂಥ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ಈ ಸ್ಟೋರಿನ ಮಾಡಿದರು. ಆಲ್ಮೋಸ್ಟ್ ಇದು ಪ್ಯಾನ್ ಇಂಡಿಯಾ ಸಿನಿಮಾ ಆಗಬೇಕಾಗಿತ್ತು ಆಗಿನ ಟೈಮಲ್ಲೂ ಕೂಡ. ಬಟ್ ಆದರೂ ಕೂಡ ಹೇಳ್ತಾ ಇದ್ರು ಈ ಮೂವಿ ಬಂದುಬಿಟ್ಟು 18 ಭಾಷೆಗಳಲ್ಲಿ ಡಬ್ ಆಗಿದೆ ಅಂತಲೇ ಹೇಳಿದರು. ಕೆಲವೊಂದಿಷ್ಟು ಹಿಂದಿ ಆಗಿರ್ಬೋದು, ತೆಲುಗು, ತಮಿಳ್, ಬೆಂಗಾಳಿ, ಸಿಕ್ಕಾಪಟ್ಟೆ ನಾನಾ ಕಡೆ ಭಾಷೆಗಳ ಡಬ್ ಆಗಿ ಕೂಡ ಯೂಟ್ಯೂಬಲ್ಲಿ ಸಿಕ್ಕಾಪಟ್ಟೆ ವ್ಯೂಸ್ನ ಪಡ್ಕೊಂಡಿತ್ತು. ಮತ್ತು ಇವಾಗ ಅದೇ ಮೂವಿ ಕೂಡ ಇವಾಗ ಮತ್ತೆ ರೀ ರಿಲೀಸ್ ಆಗೋಕ್ಕೆ ರೆಡಿ ಇದೆ ನವೆಂಬರ್ 22ನೇ ತಾರೀಕಿಗೆ. ಮತ್ತು ಅದೇ ರೀತಿ ನಮ್ಮ ಡಿ ಬಾಸ್ ದರ್ಶನ್ ಸರ್ ಫ್ಯಾನ್ಸ್ಗಳು ಮತ್ತೆ ಆ ಮೂವಿನ ನೋಡೋದಕ್ಕೆ ಉತ್ಸುಕರಾಗಿದ್ದಾರೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಡಿ ಬಾಸ್ ಫ್ಯಾನ್ಸ್ಗಳಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಸತತವಾಗಿ ಇವಾಗ ಕರಿಯ ಮತ್ತು ನವಗ್ರಹ ಮತ್ತು ಸಂಗೊಳ್ಳಿ ರಾಯಣ್ಣ ಒಂದು ಆಲ್ಮೋಸ್ಟ್ ಒಂದು 3 ಸಿನಿಮಾ ಸೇರಿ ಒಂದು ರೀ ರಿಲೀಸ್ ಆಗಿ ನನ್ನ ಅನಿಸಿಕೆ ಪ್ರಕಾರ ಒಂದು 4ರಿಂದ 5 ಕೋಟಿ ಕಲೆಕ್ಷನ್ನ 3 ಮೂವಿ ಸೇರಿ ಆಗಬಹುದು ಅಂದ್ಕೊಳ್ತೀನಿ. ಯಾಕಂದರೆ ಆ ಲೆವೆಲ್ಗೆ ಇರೋ ಫ್ಯಾನ್ ಬೇಸ್ಗಳು ಸಿಕ್ಕಾಪಟ್ಟೆ, ಮತ್ತು ಪ್ರೊಡ್ಯೂಸರ್ ಆದಂಥವ್ರು, ಡಿಸ್ಟ್ರಿಬ್ಯೂಟರ್ ಆದಂಥವ್ರು ಮತ್ತೆ ಅವ್ರಿಗೆ ಸ್ವಲ್ಪ ಕೈಯಲ್ಲಿ ಕಾಸು ಮಾಡ್ಕೊಳ್ಳುವಂಥ ಸಮಯನೂ ಬಂದಿದೆ ಅಂತಲೇ ಹೇಳ್ಬೋದು. ರೀ ರಿಲೀಸ್ ಆಗಿ ಇಷ್ಟೊಂದು ಡಿ ಬಾಸ್ ಫ್ಯಾನ್ಸ್ಗಳು ಅವ್ರ ಮೇಲೆ ಪ್ರೀತಿ ತೋರಿಸೋದಾಗಿರ್ಬೋದು, ಫಸ್ಟ್ ಡೇ ಫಸ್ಟ್ ಶೋ ಹೋಗಿ ಸಿನಿಮಾ ನೋಡೋದಾಗಿರ್ಬೋದು, ಆ್ಯಂಡ್ ಮತ್ತೆ ಕಟೌಟು ಬ್ಯಾನರ್ಗಳು ಮಾಡಿಸಿರ್ಬೋದು, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕ್ರೇಜ್ ಲೆವೆಲ್ ಜಾಸ್ತಿ ಆಗ್ತಾಯಿದೆ ಇನ್ನು. ಒಟ್ಟಿನಲ್ಲಿ ನೋಡಬೇಕು, ಅದು ನವೆಂಬರ್ 22ನೇ ತಾರೀಕಿಗೆ ರಿಲೀಸ್ ಆಗ್ತಾಯಿದೆ. ದಯವಿಟ್ಟು ಯಾರ್ಯಾರು ವೇಟ್ ಮಾಡ್ತಾ ಇದ್ದೀರಾ Krantiveera sangolli rayanna movie ನೋಡೋಕ್ಕೆ, ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಡಿ ಬಾಸ್ ಫ್ಯಾನ್ಸ್ಗಳು ನಮ್ಮ ಚಾನಲ್ ನೋಡತ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಸಪೋರ್ಟ್ ಮಾಡಿ. Thank you so much. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.